ಮಾಲಾಶ್ರೀ ಮಗಳು ಹಾಡ್ಯಾಳ ದರ್ಶನ್ ಮೇಲೆ ಪ್ರೀತಿ ಆಗಿ.
ಪಿಕ್ಚರ್ ಹೆಸರು ಯಾವ್ದದು?
ಕಾಟೇರ.
ಕಾಟೇರ, ಹೌದಾ? ಅಟ್ರ ಲೆಕ್ಸ್ ಅದಲ್ಲ.
ಹಾ, ಕಾಟೇರ.
ಕೇಳ. ನೋಡ್ತಾ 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 ಹಾಗೆ ಹೋಯ್ತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಹಾಗೆ ಹೋಯ್ತೆ ಶಾನೆ ಪಿರುತಿ, ಪತ್ತಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಪಸಂದಾಗವಳೆ ಹೊಸೆ ಪಸಂದಾಗವಳೆ. ಬಾವಿಲೆ ದುಡ್ಡದ ಗುರವಿಗೆ ಸಿದ್ಧ ಬುಳ್ಳಪ್ಪ ಸುದ್ದ ಬಾವಿಲೆ ದೊಡ್ಡದ ಗುರವಿಗೆ ಗುರುವಿನ ಹೊರತ ಗತಿಯಿಲ್ಲ ಎಂದು ಬಂದು ಅರವಿಗೆ, ಗುರುವಿನ ಹೊರತ ಗತಿಯಿಲ್ಲ ಎಂದು ಬಂದು ಅರವಿಗೆ.
ಸಿದ್ಧ ಬುಳ್ಳಪ್ಪ ಸೋದ ಬಾವಿಲ್ ದೊಡದ ಗುರವಿಗೆ, ಸಿದ್ಧ ಬುಳ್ಳಪ್ಪ ಸೋದ ಬಾವಿಲ್ ದೊಡದ ಗುರವಿಗೆ,
ಲಾಲ ಸಿದ್ಧ ಬುಳ್ಳಪ್ಪ ಸುದ್ದ ಬಾವಿಲೆ ಗುರುವಿನ ಹೊರತ ಗತಿಯಿಲ್ಲ ಎಂದು
ಬಂದ ರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದ ರವಿಗೆ.
ಸಿದ್ಧ ಬುಳ್ಳಪ್ಪ ಲಾಲ ಸಿದ್ಧ ಬುಳ್ಳಪ್ಪ ಸುದ್ದ ಬಾವಿಲೆ ದೊಡ್ಡದ ಗುರವಿಗೆ, ಸಿದ್ಧ ಬುಳ್ಳಪ್ಪ ಸುದ್ದ ಬಾವಿಲೆ ದೊಡ್ಡದ ಗುರವಿಗೆ, ಗುರುವಿನ ಹೊರತು ಗತಿಯಿಲ್ಲ ಎಂದು ಬಂದು ಅರವಿಗೆ, ಗುರುವಿನ ಹೊರತು ಗತಿಯಿಲ್ಲ ಎಂದು ಬಂದು ಅರವಿಗೆ.
ಸಿದ್ಧ ಬುಳ್ಳಪ್ಪ ಸೋದ ಬಾವಿಲ್ ದೊಡದ ಗುರವಿಗೆ, ಸಿದ್ಧ ಬುಳ್ಳಪ್ಪ ಸೋದ ಬಾವಿಲ್ ದೊಡದ ಗುರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದರವಿಗೆ, ಗುರುವಿನ ಹೊರತ ಗತಿಲ ಎಂದು ಬಂದರವಿಗೆ.
ಕಾಳ ಬೆಂದು ಬಡಿಗೆ ಎದ್ದು ಕೇತನ ಕೆರೆಗೆ, ಕಷ್ಟ ನಷ್ಟ ಕೊರತೆ ಇಲ್ಲೋ ಹೊಟ್ಟೆ ಅವನಿಗೆ. ಕಷ್ಟ ನಷ್ಟ ಕೊರತೆ ಇಲ್ಲೋ ಹೊಟ್ಟೆ ಅವನಿಗೆ. ಏ ಐಶ್ವರ್ಯ ಎಂಬುದಕ್ಕ ಲ ಲ ಲ ಲ ಲ ಐಶ್ವರ್ಯ ಎಂಬುದಕ್ಕ ಅಳತೆ ಇಲ್ಲ ನೋಡ್ರಿ ಅಂದಿಗೆ. ಐಶ್ವರ್ಯ ಎಂಬುದಕ್ಕ ಅಳತೆ ಇಲ್ಲ ನೋಡ್ರಿ ಅವನಿಗೆ. ಮಕ್ಕಳಿಲ್ಲದೆ ಮರಗತ್ತಿತ್ತು ಎದೆಯ ಗುಂಡಿಗೆ. ಮಕ್ಕಳಿಲ್ಲದೆ ಮರಗತ್ತಿತ್ತು ಎದೆಯ ಗುಂಡಿಗೆ.
ಸಿದ್ಧ ಬುಳ್ಳಪ್ಪ ಸೋದ ಬಾವೆಲೆ ದುಡದ ಗೊರವೆಗೆ, ಸಿದ್ಧ ಬುಳ್ಳಪ್ಪ ಸೋದ ಬಾವೆಲೆ ದುಡದ ಗೊರವೆಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದರವಿಗೆ, ಗುರುವಿನ ಹೊರತ ಗತಿಲ್ಲ ಎಂದು ಬಂದರವಿಗೆ.
ಕಾಲ ಬೆಂದು ಬಡಿಗೆ ಇತ್ತು ಕೇತನ ಕೆರೆಗೆ, ಕಷ್ಟ ನಷ್ಟ ಕೊರತೆ ಇಲ್ಲೋ ಹೊಟ್ಟೆ ಅವನಿಗೆ. ಏ ಐಶ್ವರ್ಯ ಎಂಬುದಕ್ಕ ಲ ಲ ಲ ಲ ಲ ಐಶ್ವರ್ಯ ಎಂಬುದಕ್ಕ ಅಳತೆ ಇಲ್ಲ ನೋಡ್ರಿ ಅಂದಿಗೆ. ಐಶ್ವರ್ಯ ಎಂಬುದಕ್ಕ ಅಳತೆ ಇಲ್ಲ ನೋಡ್ರಿ ಅಂದಿಗೆ. ಮಕ್ಕಳಿಲ್ಲದೆ ಮರಗತ್ತಿತ್ತ ಎದೆಯ ಗುಂಡಿಗೆ. ಮಕ್ಕಳಿಲ್ಲದೆ ಮರಗತ್ತಿತ್ತ ಎದೆಯ ಗುಂಡಿಗೆ.
ಸಿದ್ಧ ಬುಳ್ಳಪ್ಪ ಸೋದ ಬಾವೆಲ ದೊಡದ ಗೊರವೆಗೆ, ಸಿದ್ಧ ಬುಳ್ಳಪ್ಪ ಸೋದ ಬಾವೆಲ ದೊಡದ ಗೊರವೆಗೆ, ಗುರುವಿನ ಹೊರತ ಗತಿಲ ಎಂದು ಬಂದರವೆಗೆ, ಗುರುವಿನ ಹೊರತ ಗತಿಲ ಎಂದು ಬಂದರವೆಗೆ.
ಸಿದ್ಧ ಬುಳ್ಳಪ್ಪ ಸಂಚಾರ ಮಾಡುತ್ತ ಹೋಗ್ಯಾನ
ಅಲ್ಲಿಗೆ
ಸಂಪಿಗೆ ಹೂವ ತಂಪ ಕಂಡು ವನ ಮಲ್ಲಿಗೆ. ಸಂಪಿಗೆ ಹೂವ ತಂಪ ಕಂಡು ವನ ಮಲ್ಲಿಗೆ. ಯಪ್ಪ ಸಿದ್ಧನ ನೋಡಿ ಲಾಲ, ಸಿದ್ಧನ ನೋಡಿ ಬಂದರ ಓಡಿ ಕರೆದರು ಮನೆಗೆ. ಸಿದ್ಧನ ನೋಡಿ ಬಂದರ ಓಡಿ ಕರೆದರು ಮನೆಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ. ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ.
ಸಿದ್ಧ ಬುಳ್ಳಪ್ಪ ಸೋತ ಬಯಲ ದೊಡದ ಗೊರವೆಗೆ, ಸಿದ್ಧ ಬುಳ್ಳಪ್ಪ ಸೋತ ಬಯಲ ದೊಡದ ಗೊರವೆಗೆ, ಗುರುವಿನ ಹೊರತ ಗತಿಲ ಎಂದು ಬಂದರವೆಗೆ, ಗುರುವಿನ ಹೊರತ ಗತಿಲ ಎಂದು ಬಂದರವೆಗೆ.
वाजवितो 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 पावतो कृष्ण मुरारी, वाजवितो पावतो कृष्ण मुरारी. वेड झाले राधा ऐकुना बासरी, वेड झाले राधा ऐकुना बासरी.
ಸಿದ್ಧ ಬುಳ್ಳಪ್ಪ ಸೋತ ಬಯಲ ದೊಡದ ಗೊರವೆಗೆ, ಸಿದ್ಧ ಬುಳ್ಳಪ್ಪ ಸೋತ ಬಯಲ ದೊಡದ ಗೊರವೆಗೆ, ಗುರುವಿನ ಹೊರತ ಗತಿಲ ಎಂದು ಬಂದರವೆಗೆ, ಗುರುವಿನ ಹೊರತ ಗತಿಲ ಎಂದು ಬಂದರವೆಗೆ.
ಸಿದ್ಧ ಬುಳ್ಳಪ್ಪ ಸಂಚಾರ ಮಾಡುತ್ತ ಹೋಗ್ಯಾನಲ್ಲಿಗೆ, ಸಂಪಿಗೆ ಹೂವ ತಂಪು ಕಂಡು ಒಣ ಮಲ್ಲಿಗೆ. ಬಿಡಬೇಡ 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 ಬಿಡಬೇಡ,
ಏನ್ ಬಿಡಬೇಡ?
ಸಿದ್ದನ ನೋಡಿ ಲಾಲ ಲಾಲ, ಸಿದ್ದನ ನೋಡಿ
ಬಂದರ ಓಡಿ ಕರೆದರ ಮನೆಗೆ, ಸಿದ್ದನ ನೋಡಿ ಬಂದರ ಓಡಿ ಕರೆದರ ಮನೆಗೆ, ಬಡವರ ಮನೆಗೆ ಭಗವಂತ ಬಂದಂಗ ಆಯ್ತು ಅವರಿಗೆ, ಬಡವರ ಮನೆಗೆ ಭಗವಂತ ಬಂದಂಗ
ಅವರಿಗೆ.
ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗೊರವೆಗೆ, ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗೊರವೆಗೆ, ಗುರುವಿನ ಹೊರತ ಎಂದು ಬಂದರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಬಂದರವೆಗೆ.
ಭಕ್ತಿದಿಂದ ಬಳನ ಸಿದ್ಧಗ ನಮಸಿ ಪಾದಿಗೆ, ಮಕ್ಕಳೆಲ್ಲದ ಮರುಗುತ್ತಿದ್ದೆವು ನಮ್ಮ ಮನಸ್ಸಿಗೆ. ಮಕ್ಕಳೆಲ್ಲದ ಮರುಗುತ್ತಿದ್ದೆವು ನಮ್ಮ ಮನಸ್ಸಿಗೆ. ಯಪ್ಪ ಸಂತಾನ ಭಾಗ್ಯ ಲಾಲ ಲಾಲ, ಸಂತಾನ ಭಾಗ್ಯ ಕೊಟ್ಟನ ಯೋಗಿ ಸತಿ ಪತಿಗೆ, ಸಂತಾನ ಭಾಗ್ಯ ಕೊಟ್ಟನ ಯೋಗಿ ಸತಿ
ಪತಿಗೆ.
ಬಡಿಗರ ಮನೆ ಭಾಗ್ಯ ತೆರಿ ತಂದ್ರು ಇಂದಿಗೆ, ಬಡಿಗರ ಮನೆ ಭಾಗ್ಯ ತೆರಿ ತಂದ್ರು ಇಂದಿಗೆ.
ಏ ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗೊರವೆಗೆ, ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗೊರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಅಂದು ಬಂದರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಅಂದು ಬಂದರವೆಗೆ.
ಏ ಪಟ್ಟದಿಂದ ಬಳನ ಸಿದ್ಧಗ ನಮಸಿ ಪಾದಿಗೆ, ಮಕ್ಕಳೆಲ್ಲದ ಮರುಗುತ್ತಿದ್ದೆವು ನಮ್ಮ ಮನಸ್ಸಿಗೆ. ಹಾ ಸಂತಾನ ಭಾಗ್ಯ, ಸಂತಾನ ಭಾಗ್ಯ ಕೊಟ್ಟನ ಯೋಗಿ ಸತಿ ಪತಿಗೆ,
ಸಂತಾನ ಭಾಗ್ಯ ಕೊಟ್ಟನ ಯೋಗಿ ಸತಿ ಪತಿಗೆ.
ಬಡಿಗರ ಮನೆ ಭಾಗ್ಯ ತೆರಿ ತಂದ್ರು ಇಂದಿಗೆ, ಬಡಿಗರ ಮನೆ ಭಾಗ್ಯ ತೆರಿ ತಂದ್ರು ಇಂದಿಗೆ.
ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗೊರವೆಗೆ, ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗೊರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಅಂದು ಬಂದರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಅಂದು ಬಂದರವೆಗೆ.
ಏ ಫಲ ಕೊಟ್ಟಂತ ಛಲನೇನು ತೋರ್ಸ್ಬೇಡ ಯಾರಿಗೆ, ಏನು ಕೊಡತ್ತೀರಿ ನನಗ ಹೇರಿ ಮೊದಲಿಗೆ. ಆ ಏನು ಕೊಡತ್ತೀರಿ ನನಗ ಹೇಳ್ರಿ ಮೊದಲಿಗೆ. ಆ ಏನ ಬೇಡತಿ ಲಾಲ, ಏನ ಬೇಡತಿ ಬೇಡ ತಂದೆ ಕೊಡುವೆ ನಿನಗಾಗಿ, ಏನ ಬೇಡತಿ ಬೇಡ ತಂದೆ ಕೊಡುವೆ ಏನು ಬೇಡ ಜಗ್ಗ ಮಾಡ ಅಂದು ಹರುಷಾಗಿ, ಏನು ಬೇಡ ಜಗ್ಗ ಮಾಡ ಅಂದು ಹರುಷಾಗಿ.
ನಿನಗಾಗಿ. ಏ ಸಿದ್ಧ ಬುಳ್ಳಪ್ಪ ಸೋತ ಬಯಲ ದೊಡದ ಗೊರವೆಗೆ, ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗೊರವೆಗೆ, ಗುರುವಿನ ಕಥೆಯಲ್ಲಿ ಅಂದು ಬಂದರವಗೆ, ಗುರುವಿನ ಹೊರತ ಕಥೆಯಲ್ಲಿ ಬಂದರವಗೆ.
ಏ ನೋಡ್ತಾ ನೋಡ್ತಾ ಯಾರು ಹಾಡಿದ್ರ?
ಏ ಏನ್ ನೋಡ್ತಿ?
ಯಾರು ಹಾಡಿದ್ರು?
ಈ ಪದ್ಯದ ದಾಟಿ ಹೇಳ್ಬೇಕೆ ಈ ಪದ್ಯ.
ಈ ಯಾರು ಹಾಡದಾರ ಗೊತ್ತಿಲ್ಲ.
ಏ ದಾಟಿ ಕೇಳಕತ್ತೀನಿ, ಈ ಪದ್ಯದ ದಾಟಿ ಯಾರು ಹಾಡ್ಯಾರತ್ತಿ?
ಈ ದಾಟಿ ಮಾಲಾಶ್ರೀ ಮಗಳು ಹಾಡ್ಯಾಳ, ದರ್ಶನ್ ಮೇಲೆ ಪ್ರೀತಿ ಆಗಿ.
ಪಿಕ್ಚರ್ ಹೆಸರು ಯಾವ್ದದು?
ಕಾಟೇರ.
ಕಾಟೇರ, ಹೌದಾ? ಅಟ್ರ ಲೆಕ್ಸ್ ಅದಲ್ಲ.
ಹಾ ಕಾಟೇರ.
ಕೇಳ. ನೋಡ್ತಾ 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 ಹಾಗೆ ಹೋಯ್ತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಹಾಗೆ ಹೋಯ್ತೆ ಶಾನೆ ಪಿರುತಿ, ಪತ್ತಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಪಸಂದಾಗವಳೆ ಹೊಸೆ ಪಸಂದಾಗವಳೆ.
ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗುರವೆಗೆ, ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗುರವೆಗೆ, ಗುರುವಿನ ಹೊರತ ಗತಿಯಲ್ಲಿ ಅಂದು ಬಂದರವೆಗೆ, ಗುರುವಿನ ಹೊರತ ಗತಿಯಲ್ಲಿ ಅಂದು ಬಂದರವೆಗೆ.
ಏ ಜಗ್ಗ ಅಂದ್ರ ಹೆಗ್ಗ ಬ್ಯಾಡು ಮಾಡು ಚಂದಗೆ, ಹೊಟ್ಟು ಗಿಡ ಫಸ್ಟ್ ಕಡಿಯೋ ಮಾರು ವೇಷಾಗಿ. ಆ ಹುಟ್ಟು ಗಿಡ ಫಸ್ಟ್ ಕಡಿಯೋ ಮಾರು ವೇಷಾಗಿ. ಆ ಕಣ್ಣ ಕಟ್ಟಿ ಕಣ್ಣ ಕಟ್ಟಿ ಮಾಡು ಗಟ್ಟಿ ಆಗ್ಲಿ ಶಿಸ್ತಾಗಿ, ಕಣ್ಣ ಕಟ್ಟಿ ಮಾಡು ಗಟ್ಟಿ ಆಗ್ಲಿ ಶಿಸ್ತಾಗಿ, ಎಷ್ಟು ಹೇಳಿ ಹೊಂಟ ಹೋದು ಮಟ್ಟ ಮಾಯಾಗಿ, ಎಷ್ಟು ಹೇಳಿ ಹೊಂಟ ಹೋದು ಮಟ್ಟ ಮಾಯಾಗಿ.
ಗುರವೆಗೆ ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗುರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಅಂದು ಬಂದರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಅಂದು ಬಂದರವೆಗೆ.
ಏ ಜಗ್ಗ ಅಂದ್ರ ಹೆಗ್ಗ ಬ್ಯಾಡು ಮಾಡು ಚಂದಾಗಿ, ಹೊಟ್ಟು ಗಿಡ ಫಸ್ಟ್ ಕಡಿಯೋ ಮಾರು ವೇಷಾಗಿ. ಹೊಟ್ಟು ಗಿಡ ಫಸ್ಟ್ ಕಡಿಯೋ ಮಾರು ವೇಷಾಗಿ. ಆ ಕಣ್ಣ ಕಟ್ಟಿ ಕಣ್ಣ ಕಟ್ಟಿ ಮಾಡು ಗಟ್ಟಿ ಆಗ್ಲಿ ಶಿಸ್ತಾಗಿ, ಕಣ್ಣ ಕಟ್ಟಿ ಮಾಡು ಗಟ್ಟಿ ಆಗ್ಲಿ ಶಿಸ್ತಾಗಿ, ಎಷ್ಟು ಹೇಳಿ ಹೊಂಟ ಹೋದು ಮಟ್ಟ ಮಾಯಾಗಿ, ಎಷ್ಟು ಹೇಳಿ ಹೊಂಟ ಹೋದು ಮಟ್ಟ ಮಾಯಾಗಿ.
ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗುರವೆಗೆ, ಸಿದ್ಧ ಬುಳ್ಳಪ್ಪ ಸೋತ ಬವಿಲೆ ದೊಡದ ಗುರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಅಂದು ಬಂದರವೆಗೆ, ಗುರುವಿನ ಹೊರತ ಕಥೆಯಲ್ಲಿ ಅಂದು ಬಂದರವೆಗೆ.
ಏ ಬಾಬನಗರ ಹೆಸರಾಯ್ತು ಡೊಳ್ಳಿನ ಅಡಿಗೆ, ನಗರ ಸಿದ್ಧ ನೆನದಾನು
ಹಳದ ದಂಡಿಗೆ.
ನರೇನ ನರೇನ ನಗರ ಸಿದ್ಧ ನೆನದಾನು
ಹಳದ ದಂಡಿಗೆ.
ಯಾರು? ಅರಟಾಳ ಕಲಿಮೇಶ, ಅರಟಾಳ ಕಲಿಮೇಶ ಸಾಹಿತ್ಯ ಕೊಟ್ಟು ಸಾವಿರಾರು ಮ್ಯಾಳಿಗೆ, ಅರಟಾಳ ಕಲಿಮೇಶ ಸಾಹಿತ್ಯ ಕೊಟ್ಟು ಸಾವಿರಾರು ಬರದ ಪದ ಮೆರದ ಹಾಡವ ಮಾಳನ ಮಸ್ತಾಗಿ, ಬರದ ಪದ ಮೆರದ ಹಾಡವ ಮಾಳನ ಮಸ್ತಾಗಿ.
ಮ್ಯಾಳಿಗೆ. ಸಿದ್ಧ ಬುಳ್ಳಪ್ಪ ಸೋದ್ದ ಬವಿಲೆ ದೊಡದ ಗುರವೆಗೆ, ಸಿದ್ಧ ಬುಳ್ಳಪ್ಪ ಸೋದ್ದ ಬವಿಲೆ ದೊಡದ ಗುರವೆಗೆ, ಗುರುವಿನ ಹೊರತ ಗತಿಯಲ್ಲಿ ಎಂದು ಬಂದು ಅರವೆಗೆ, ಗುರುವಿನ ಹೊರತ ಗತಿಯಲ್ಲಿ ಎಂದು ಬಂದು ಅರವೆಗೆ.
ಏ ಬಾಬನಗರ ಹೆಸರಾಯ್ತು ಡೊಳ್ಳಿನ ಅಡಿಗೆ, ನಗರ ಸಿದ್ಧ ನೆನದಾನು
ಹಳದ ದಂಡಿಗೆ.
ಆ ನಿಡನಿವಾರ ಹೆಸರಾಯ್ತು ಸೊಳ್ಳ ನಾಡಿಗೆ, ಅಮೋಘ ಸಿದ್ಧ ನೆನದಾನು ಎಂಬ ಜಾಗಿಗೆ.
ಅರಟಾಳ ಕಲಿಮೇಶ, ಅರಟಾಳ ಕಲಿಮೇಶ ಸಾಹಿತ್ಯ ಕೊಟ್ಟು ಸಾವಿರಾರು ಮ್ಯಾಳಿಗೆ, ಅರಟಾಳ ಕಲಿಮೇಶ ಸಾಹಿತ್ಯ ಕೊಟ್ಟು ಸಾವಿರಾರು ಮ್ಯಾಳಿಗೆ.
ಬರದ ಪದ ಮೆರದ ಹಾಡವ ಮಾಳನ ಮಸ್ತಾಗಿ, ಬರದ ಪದ ಮೆರದ ಹಾಡವ ಮಾಳನ ಮಸ್ತಾಗಿ.
ಬಾವಿಲೆ ದೊಡ್ಡ ಗುರುವಿಗೆ, ದೊಡ್ಡ ಗುರುವಿಗೆ, ಏ ಗುರುವಿನ ಗತಿ ಬಂದ ಅರಿವೆಗೆ, ಏ ಗುರುವಿನ ಗತಿ ಬಂದ ಅರಿವಿಗೆ.
ಆ.